ಇವತ್ತು ನೋಡ್ರಿ ನಮ್ಮ ಮನೆ ಬ್ಲಾಸ್ಟ್ ಹಾಕೋತ್ ಉಳ್ದದ್ ನೋಡ್ರಿ. ಅನ್ನ ಇಷ್ಟು ಹೊತ್ತದ ನೋಡ್ರಿ, ಈಗ ಕುಕ್ಕರೇ ಬ್ಲಾಸ್ಟ್ ಆಗ್ತಿತ್ತು.
That.
ನೋಡ್ರಿ ಈಗ ಸೋಯಾಬೀನ್ ಪಲ್ಯ ಮಾಡಿ. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs.
Good morning, welcome to
ಬರ್ರಿ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ನೋಡ್ರಿ. ಮಿಕ್ಕೊಂದು ನಡ್ದ ಪೇಪರ್ಗಳು. ಸೊ ಒಂದು ಟೈಪಲ್ಲಿ ಲಿಟಲ್ ಎಕ್ಸಾಮ್ ಅಂತಾರಲ್ಲ, ಎಕ್ಸಾಮ್ಗಿಂತ ಫಸ್ಟ್ ಪ್ರಿಪ್ರೇಷನ್ ನಡ್ದದ ನೋಡ್ರಿ ಅವ್ರದ್ದು. ಮತ್ತು ಇದಕ್ಕೂ ಎಕ್ಸಾಮೇ ಅಂತಾರೆ ಇದ್ರ ಇವನು ನಂಬರ್ಗಳು ಕೌಂಟ್ ಆಗ್ತಾವ. ಸೊ ಈಗ ಅವ್ನಿಗೆ ಎಬ್ಬಸ್ ಕೇಸಿನ ನೋಡ್ರಿ, ಅವ್ನಿಗೆ ರೆಡಿ ಮಾಡಿ ಕೇಸಿನ ಓದ್ಸಕ್ಕೆ ಕುಂದರ್ಸಿದ. ಮತ್ತು ನಾನು ಮಾಡಿದೆ ಚಾ ಮಾಡಕ್ಕಿಟ್ಟು.
hello, time देखो.
ಟೈಮ್ ಇನ್ನೂ ಹೊನಾರದ.
ನನ್ ಮನಾರದ ನಂಗೆ ಗೊತ್ತದೆ ಟೈಮ್ ಅದ.
ಸೊ ನೋಡಿನಪ್ಪ ನಾನು, ನೀ ನೀವು ನೀ ತಿನ್ನು, ನೀ ಫಸ್ಟ್ ತಿನ್ನು. ಇದು ಆಮ್ಯಾಗ ಮತ್ತೆ ಓದಕತ್ ಬಿಡು. ಯಾ ನೀ ಫಸ್ಟ್ ತಿನ್ನು. ಅವನಿಗೆ ಚಾ ಕಿಟ್ಕೇಸಿಂದ ಇಷ್ಟು ನೀರದು ತುಂಬ್ಕೊಂಡ್ಬಿಟ್ಟ ಓದ್ಲತ್ತಿದ. ಈಗೆಲ್ಲ ನೀರೆಲ್ಲ ಹೋಯ್ತು ಮೈತು. ಈಗ ನಾನು ನೋಡಿ ಅವ್ನಿಗೆ ಚಾ ತೊಗೊಂಡು ಬಂದೀನಿ. ಈಗ ಅವ ಚಾ ಕುಡ್ಲಿಕತ್ತಾನ ಸಾಬ. ಈಗ ಅವ ಚಾ ಕುಡ್ಲಿಕ್ಕೆ ಚಳಿ ಒಂದು ಭಾಳ ಭಾಳ ಬಿಟ್ಟದ್ರಿ. ಓ ಈಗ ಹೀಟ್ರ್ ಹಚ್ಕೊಂಡೇ ಕೂತೀವಿ ನೋಡ್ರಿ ನಾವು. ಮತ್ತು ನೋಡ್ರಿ ಈಗ ಅವ್ರ ಪಪ್ಪ ಇಲ್ಲಿ ಮನ್ಕೊಂಡಾರ, ಅಲ್ಲಿ ಚಿಕ್ಕಣ್ಣ ಮನ್ಕೊಂಡಾನ. ತೋ ಇವರಿಬ್ರು ಮಕ್ಕೊಲಕ್ಕ. ಈ ಸಾಬ ಫಸ್ಟ್ ಈಗ ಚಲೋ ಓದಿಸಿ ತಿನ್ನಿಸಿ ಮಾಡಿಸಿ ಅವನಿಗೆ ಸ್ಕೂಲಿಗೆ ಕೊಟ್ಟು ಕಳಿಸ್ತೀನಿ. ಓಕೆ, ಚಲೋ ಟೆಸ್ಟ್ ಮಾಡಿ ನೋಡಿ, ಚಲೋ ಎಕ್ಸಾಮ್ ಮಾಡಿ ನೋಡಿ.
ಟೆಸ್ಟ್ ಪೇಪರ್.
ಆ ಪೇಪರ್ ಅವಪ್ಪ ಚಲೋ ಮಾಡಿ ನೋಡಿ. ಏನು ಹೇಳ್ತೀನಿ, ಹಾಂ, ಬಿಲ್ಕುಲ್ ಚಾವ್ ಮಾಡಬಾರ್ದು. ಓಕೆ, ಹಾಂ, ಜಲ್ದಿ ತಿನ್ನು.
वो तुलसी का कुछ हुआ?
ಹಾಂ
तुलसी
ಮೇಡಮ್, ಎಲ್ಲ ಮೇಡಮ್ ಒಂದೊಂದು ಮಾಡಿ ಮೇಡಮ್, ಒಂದೇ ಸಲಕ್ಕೆ ಆಗಲ್ಲ ಎಲ್ಲ.
ಏನು ನನ್ನ ಮಮ್ಮಿ ಮೇಲೆ ಶವತ್ खाइए मैं तोड़ दे.
ನೀವು ಮಾಡಿ, ನೀನು ಹಂಗೆ ಮಾಡು ನೋಡಿ, bad manners. Okay,
One of the wish.
ಚಲೋ ಓದ್, ಚಲೋ ಓದ್, ಚಲೋ ಓದ್, ಚಲೋ. ಎಲ್ಲರೂ ಎಲ್ಲರೂ ನಿಂತ ಆಶೀರ್ವಾದ ತಗೋ. ಇಲ್ಲಿ ಭೀ ಎಲ್ಲರೂ ಈಗ ಈಗ ನಿಮ್ಮ ಅತ್ತಿದವ್ರು, ನಿಮ್ಮ ಮೌಸಿದವರು, ನಿಮ್ಮ ಮಾಮದವ್ರು, ನಿಮ್ಮ ಕಾಕದವ್ರು ಎಲ್ಲರೂ ಹಿಂಗೆ ಕೈ ಮುಗಿದು ನಮಸ್ಕಾರ ಮಾಡ್ಬೇಕು ವಾಟ್ಸಪ್ನಾಗ.
ಅಪ್ಪ ಅಪ್ಪ ನಿಮ್ ಕಾಲ್ ಕಾಲ್ ಕಳಿಸ್ರಿ ವಾಟ್ಸಪ್ನಾಗ ಕಾಲ್ ಮುಟ್ತೀನಿ. ಆಯ್ತು, ಹೋಗ್ತೀನಿ, ಬಾಯ್.
ಹಾಂ, ಬಾಯ್. ಚಲೋ ಓದ್ ನೋಡ.
ಕುರ್ಕುರೆ ಕೊಡು.
ನೀ ಕುರ್ಕುರಿ ಅಂತ ನಡಿ ಗಪ್ಪ.
ಆಯ್ತು, ಬಾಯ್, ಹೋಗ್ತೀನಿ.
ಹ್ಞೂ ಹಾಂ, ನಮ್ಮಿಕ್ಕು ಫುಲ್ ಓವರ್ ಆ್ಯಕ್ಟಿಂಗ್ ರೀ ಅವ. ಅಂದ್ರೆ ಭೀ ಚಂದನ ಓದ್ಯಾನ ಅದೆಲ್ಲ ಗಪ್ಪ ಕೂತ್ಕೆಸಿನ ಓದ್ತಾನೆ, ಎಲ್ಲ ಬರೀತಾನೆ ರೀ. ಬಟ್ ಭಾಳ ಚಾವು ಹೊನ ರೀ ಅವ. ಆಯ್ತು, ಈಗ ಇವ್ರಿಗೆ ಎಬ್ಬಿಸ್ಬೇಕು. ಈಗ ಇವ್ರದ್ದು ವರ್ಕ್ ಫ್ರಮ್ ಹೋಮ್ ಅದ. ಬರ್ರಿ ಇವ್ರಿಗೆ ಎಬ್ಸಾಮ ಈಗ. ನೋಡ್ರಿ ಈಗ ನಮ್ಮ ಸಾಬರ್ನು ಕೆಲಸ ಮಾಡ್ಕೋತ ಕುಂತರು, ಅವ್ರಿಗೂ ಎಬ್ಸಿನಿ. ಈಗ ಅವ್ರದ್ದು ಸ್ಟಾರ್ಟ್ ಆಗ್ಬಿಟ್ಟದ ಕೆಲಸ. ಒಂಬತ್ತು ಗಂಟೆನೇ ಅವ್ರ ಶಿಫ್ಟ್ ಸ್ಟಾರ್ಟ್ ಆಗ್ಬಿಟ್ಟದ. ತೋ ಸಂತೋಷ್ ಅವರೇ, ಸಂತೋಷ್ ಅವರೇ,
Hmm good morning.
Good morning. ಜೊತೆ ನೋಡ್ರಿ ಈಗ ಒಂದು ಸಲುವಾಗ ನನ್ನ ಸಲುವಾಗಿ ಚಾನು ತೊಗೊಂಡು ಬಂದೀನಿ. ಹೀಟ್ರ್ ನೋಡ್ರಿ ತನ್ನ ಕಡೆಗೆ ಮಾಡ್ಕೊಂಡ್ಬಿಟ್ಟ. ನೀನು ಬಾಣ್ತಿದ್ದಿ ಬಾಣ್ತಿದ್ದಿ ನೀ ಬಾಣ್ತಿದ್ದಿ ಶೀನಾ, ನಿಂಗೆ ತಿವಿತೀನಿಲ್ಲ ಭಾಳ.
Hmm.
ಇಟ್ಟು ಯಾಕೆ ತಿವಿತವ್ನಿ ಅಂತಾರೆ ಎಲ್ಲರೂ. ಅವ್ನ ಗಲ ಭಾಳ ಸಾಫ್ಟಿ ಸಾಫ್ಟಿ ವರೆ, ಅದಕ್ಕೆ ತಿವಿತೀನಿ ರೀ ಅವ್ನಿಗೆ. ನನ್ನ ಗಂಡ ತಿವಿಲಿಲ್ಲ ಅಂದ್ರೆ ಏನು ಮಂದಿ ಗಂಡಗೆ ತಿವಿಲ್ಲ ಏನೋ?
ಹ್ಮ್.
ಹೌದಾ?
ಹ್ಮ್.
ನನ್ನ ಗಂಡನ ರೀ, ನನ್ನ ಗಂಡ. ಯಾರ ಗಂಡಗೂ ನಾವು ಉಡ್ಸ್ಕೊಂಡ್ ಬಂದಿಲ್ರಿ, ನನ್ನ ಗಂಡನ ರೀ. ಏನ್ರಿ ಸಂತೋಷ?
ಹ್ಮ್.
ಏ ನನ್ನ ಗಂಡ ಇದಿಲ್ಲ, ನನ್ನ ಗಂಡ ಅವ್ರ ಅವನ ಮಗ ನನ್ನ ಗಂಡನ ರೀ.
ಹ್ಮ್.
ಬಾಯಿಗೆ ಇಬ್ರು ಚಾ ಕೊಡ. ಎಟ್ರೆ ತಿವಿತವ್ನಿಗೆ, ಎಷ್ಟ್ರೇ ಪಪ್ಪಿ ಕೊಡ್ತೇವ್ನಿಗೆ, ಎಟ್ರೆ ಮಾಡ್. ಶ್ರೀ, ನಾನು ನಿನಗೆ ಮಾಡಲಿಲ್ಲ ಅಂದ್ರೆ ಯಾರಿಗೆ ಮಾಡ್ಲು, ಯಾರಿಗೆ ಮಾಡ್ಲು, ಯಾರಿಗೆ ಮಾಡ್ಲು?
ಹ್ಮ್. ನಿಂದು.
ಬರ್ರಿ ಚಾ ಕೊಡ. ಖರೇನು ಪಪ್ಪಿ ಕೊಡ್ತೀನಿ. ನನ್ನ ಗಂಡ ಕೊಡ್ಲಿ ಅಂದ್ರೆ ಮಂದಿ ಗಂಡ ಕೊಡ್ಲಿನಾ? ಹೌದಿಲ್ಲ? ನೀನು ನನಗೆ ಕೊಡ್ತಿಲ್ಲ, ಇನ್ನು ಮಂದಿ ಹೆಣ್ಮಕ್ಳಿಗೆ ಕೊಡ್ತಿ.
ಹ್ಮ್. ಹ್ಮ್.
ಹೋಗಿ ಹೋಗಿ ಬಹಳ ಅಪ್ಪ ಹೊಂಟಾವ ಮಂದಿ ಹೆಣ್ಮಕ್ಳಿಗೆ ಮದಿಯಾಗಿ ಕೂಸೆಲ್ಲ ಹಡಿತೈತಿ ನೀ, ಹೌದೇನ್?
ಹ್ಮ್. ನಾ ಹಡೆ ಟೈಮ್ ನೋಡ್ಯಾರನು. ಅದೇ ಕೂಸ್ ಹಡೆ ಟೈಮ್ ನೋಡಿ. ಸರಿ ಅದು ಸರಿ.
ಬಾ ಚಾ ಕುಡ್ಯ. ಕೆಲವೊಂದು ಜನಕ್ಕರೆ ಇಷ್ಟು ತಪ್ಪ ಕಲ್ಪನೆಗಳವ ರೀ. ಆ ಕಲ್ಪನೆದಾಗೆ ನೀವು ಬದುಕ್ರಿ. ನಿಮ್ಮ ಗಂಡದವರು ನಿಮ್ಮ ಹೆಂಡತಿಯವ್ರು ಎಲ್ಲೆಲ್ಲರಾಗೆಲ್ಲ ನೋಡಿ ಬಂದು ಆಮೇಲೆ ನಮ್ಗೆ ಇಬ್ಬರಿಗೆ ಹೇಳ್ರಿ, ಹೌದಿಲ್ಲ? ಹಾಂ, ಚಲೋ ಚಾ ಕುಡಮ್, ಗರಂ ಗರಂ ಚಾಯ್ ಕುಡಮ್ರಿ, ಗರಂ ಗರಂ ಮಾತ್ ಜೊತೆ. ಏ ಡೈಲಾಗ್ ಏನ್ ಸುದ್ದಿತ್ತು ಶ್ರೀ?
ಮಸ್ತ್ ಮಸ್ತ್.
ಗರಂ ಗರಂ ಚಾ ಜೊತೆ ಗರಂ ಗರಂ ಮಾತ್. ಏ ಗರಂ ಗರಂ ಮಾತ್ ಜೊತೆ ಗರಂ ಗರಂ ಚಾ. ಇಲ್ಲಿ ನೋಡ್ರಿ, ಸಂತೋಷ್ ಅವ್ರ ಆಫೀಸ್ನಾಗ ಮನ್ಕೊಂಡ್ಬಿಟ್ಟಾರಂತ. ಈಗ ಕೆಲಸ ಮಾಡ್ಕೋತ ಮಕ್ಕೊಂಡ್ಬಿಟ್ಟಾರ. ಇದು ಅವ್ರ ಫ್ರೆಂಡ್ ಮಾಡ್ಯಾರ ನೋಡ್ರಿ ವಿಡಿಯೋ. ಈಗ ಅವ್ರ ಸರ್ ಬರ್ಲತ್ತಾರ ನೋಡ್ರಿ. ಅಂದ್ರೆ ಅವ್ರದ್ದು ಸಂತೋಷನ್ ಮ್ಯಾಗೇನು ಬಾಸ್ ಅರಲ್ರಿ ಅವರು. ಯಾವಾಗ ಭೀ ದಾದಾ ದಾದಾ ಅಂತ ನೋಡ್ರಿ. ಅವ ಪಾಪ ಒಂದು ನಿದ್ದೆ ಪೂರ ಆಗಲ್ಲ, ಏನೂ ಪೂರ ಆಗಲ್ಲ ನೋಡ್ರಿ. ಈಗ ಈಗ ಸಂತೋಷ ಹಂಗೆ ಮುಕ್ಕೊಂಡ ನೋಡ್ರಿ ಆಫೀಸ್ನಾಗ. ಈ ಸಂತೋಷ್ ಅವ್ರ ಸರ್ ನೋಡ್ರಿ ಇವ್ರು. ಭಾಳ ಒಳ್ಳೆಯವ್ರ ಅಣ್ಣ. ಇವರೇ ನೋಡ್ರಿ ಅವರು, ಆ ಪ್ರಾಣಿ ಇವರೇ. ಆಫೀಸ್ನಾಗ ಯಾಕೆ ಮಕ್ಕೋತೇವ ನೀ? ಆ ಇವ್ರು ಸಾಲ್ಯಾಗ ಮಕ್ಕೋರು, ನೀ ಆಫೀಸ್ನಾಗ ಮಕ್ಕೋವ. ಛೇ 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 ಛೇ.
ಲಾಸ್ಟಿಗೆ ನನ್ छुट्टी ಆತದಲ್ಲ. ಏ ಸೋ ಜಾओ ಸೋ ಜಾओ, ಬಿಸ್ತರ ಬಿಸ್ತರ
ನಿನ್ ಪಾಪ
सो जाओ भाई, सो जाओ.
ಸಾರಿ ಹೋದ್ರ.
ನಿದ್ದಿನೇ ಪೂರಾ ಆಗಲ್ರಿ. ಮಕ್ಕೋ ಮಕ್ಕೋ. ನಾನು ನೋಡ್ರಿ ಫ್ರೆಂಡ್ಸ್, ಈಗ ಕ್ಲಾಸಿಗೆ ಹೋಗ್ಲಕ್ಕ ರೆಡಿ ಆದ. ಇಬ್ರು ನಾನು ಸಂತೋಷ್ ಮಸ್ತನ ತ ಮಾತಾಡ್ತೇವೆ. ನಾವು ಇಬ್ರು ಮನ್ಯಾಗಿದ್ದ ಭಾಳ ಮಾತಾಡ್ತೇವ್ರಿ ಇಬ್ರು. ಹಂಗೆ ಹಿಂಗೆ ಅದು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಕೇಸಿನ. ನೀವು ಕೂಡ ನಿಮ್ಮ ಮನ್ಯಾಗ ನೋಡ್ರಿ ಎಲ್ಲರ ಜೊತೆ ಮಾತಾಡ್ರಿ. ಸ್ಪೆಷಲಿ ನಿಮ್ಮ ಹಸ್ಬೆಂಡ್ದವ್ರ ಜೊತೆ ಜಾಸ್ತಿ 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 ಟೈಮ್ ಸ್ಪೆಂಡ್ ಮಾಡ್ರಿ. ಯಾಕೆ ಗೊತ್ತಂದ್ರೆ ಅವ್ರು ನಮ್ಗೆ ಅರ್ಥ ಮಾಡ್ಕೋಷ್ಟು ನಮಗೆ ಯಾರೂ ಅರ್ಥ ಮಾಡ್ಕೊಲ್ಲ, ಅವ್ರಿಗೆ ನಾವು ಅರ್ಥ ಮಾಡ್ಕೋಷ್ಟು ಯಾರೂ ಅರ್ಥ ಮಾಡ್ಕೊಂಗಿಲ್ಲ. ಇದ್ರ ಬಗ್ಗೆ ನಾನು ನಿಮ್ಗೆ ಮತ್ತೆ ಆಮೇಲೆ ಹೇಳ್ತೀನಿ ರೀ, ಹ್ಯಾಂಗೆ ಇರ್ಬೇಕು ಏನು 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 ಸುದ್ದಿ ಅಂತ ಕೇಸಿನ. ಸೊ ನಾನು ಅವ್ರಿಗೆ ವಾಪಸ್ ಸಂತೋಷ್ ಅವ್ರಿಗೆ ಚಾ ಗರಂ ಮಾಡೀನಿ. ಯಾಕಂದ್ರೆ ಅವ್ನಿಗೆ ಏನ ಚಾ ಬೇಕಂತ ಅವ್ನು ಕೆಲಸ ಮಾಡತ್ತಾನ. ಸೊ ಅವ ಅವಲಕ್ಕಿ ಮಾಡ್ಕೋತೀನಿ ಅಂಬಿಕಾ, ನೀ ಕ್ಲಾಸಿಗೆ ಹೋಗಲ್ಲತ್ತನ. ಅದಕ್ಕೋಸ್ಕರ ಅವ್ನಿಗೆ ಟಮಾಟೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುಟಾಣಿ ಹಿಂಡಿ ಎಲ್ಲ ತೆಗೆದಿಟ್ಟೀನಿ. ಮತ್ತು ಏನ ರಾತ್ರಿದಿಂದ ರೈಸ್ ಉಳ್ದ, ಮತ್ತಂದ್ರೆ ಸಾರು ಉಳ್ದದ್ರಿ, ಹಲ್ವಾ ಉಳ್ದದ್ರಿ, ರೊಟ್ಟಿ ಉಳ್ದದ, ಇನ್ನು ವಿಷ್ಣು ಅವ.
ಈಗ ಅವರು ನಾಷ್ಟಕ್ಕಂದ್ರೆ ಅವಲಕ್ಕಿ ಮಾಡ್ಕೊಂಬಿ ಮತ್ತು ಮಧ್ಯಾಹ್ನ ಏನಾರೇ ಮಾಡ್ಕೊಂಡ್ರೆ ಇತ್ತು. ಅಂಬಿಕಾಯಿ ಬೇಡ ಅಂತಲ್ಲತನ, ನೀವು ಹೋಗಿ ಜಲ್ದಿ ಕ್ಲಾಸಿಗೆ, ಜಲ್ದಿ ಹೋಗಿ ಜಲ್ದಿ ಬಾಲತನ. ತಾನು ಓಕೆ ಅಂತಂದಿನಿ. ಈಗ ಹಿಡೀರಿ, ಈಗ ಈಗ ಹಿಡೀಗ.
ಹ್ಞೂ
ಇವತ್ತು ಅವ್ರೆಲ್ಲ ಮಾಡ್ಕೋತೀನಂತ, ಅವಲಕ್ಕಿನೂ ಮಾಡ್ಕೋತಾನಂತ, ಹಾಸಿಗೆ ತಗೊಂಡು ಕಸ ಗುಡಿಸ್ಕೊಂಡು ಎಲ್ಲ ಒಂದು ಅವನೇ ಎಲ್ಲ ಮಾಡಿ. ಇರೋದು ಒಂದು ರೂಮ್ ಅದ ರೀ, ಜಾಸ್ತಿ ಅಂತ ಇಲ್ಲ ಅಥವಾ ಎಲ್ಲ ಇದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡೇನೋ ಹೋಗಬೇಕು. ಅದ್ರಾಗ ಚಳಿ ಒಂದು ಅದ ಅಲ್ರಿ, ಹಂಗಂತ ಗರಮ್ ಆಗಿ ಕುತ್ಕೆಸಿ ಹಂಗೆ ಕೆಲಸ ಮಾಡ್ಕೊಲತ್ತಾನ ಹಿಟ್ರ್ ಹಚ್ಕೊಂಡು. ತೋ ಈಗ ಅವ ಕೆಲಸ ಮಾಡಲಿ ಶಿನ್ನ ಹೋಗ್ಬರ್ಲಿ.
ಹ್ಞೂ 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 ಬಾಯ್.
ಆ ಬಾಯ್ ಬಾಯ್ ಬಾಯ್.
Right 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 right
It ಹಿಟ್ರ್ ಹಚ್ಕೊಂಡು ಹೀ ಹೀ ಮಾಡ್ತಾನೆ ನೋಡಿ ಇವ. ಇವ ಸಾಬ್ರೆ ಇನ್ನ ಮನ್ಕೊಂಡ ನೋಡ್ರಿ, ಈಗ ಇನ್ನ ಮನ್ಕೊಂಡ ನಾವು. ಟೈಮ್ ಹತ್ತು ಅಲ್ಲಾಗತ್ತದ, ಹತ್ತು ಹತ್ತು ಹತ್ತುವರೆ ಅಲ್ಲತ್ತ ಟೈಮ್ ಅಂದ್ರೆ ಬಿ ನಾ ಮಕ್ಕೊಂಡ. ಅಯ್ಯ ಸಣ್ಣ ಕೂಶ್ ಬೇಬಿ ಡಾಲ್ ಆಗ್ಯದ ನನ್ನ ಕೂಶ.
ಇಲ್ಲಿ ನೋಡ್ರಿ, ಈಗ ಕ್ಲಾಸಿಗೆ ಹೋಗೋಣ, ಹಿಟ್ರ್ ಹಚ್ಕೊಂಡು ಆರಾಮ್ಸೆ ಹಲ್ವಾ ತಿನ್ಕೊ ಕೂತ. ಕ್ಲಾಸಿಗೆ ಹೋಗಂತಂದ್ರೆ ಲೇಟ್ ಆಗ್ಲಕತ್ತ, ಆಲ್ರೆಡಿ ಲೇಟ್ ಆಗ್ಯದ, ಸಾಡೆ ದಸ್ ಆಗ್ಯದ ಟೈಮ್.
ನೀ ಇದ್ದರ ನಂಗೆ ಅಂಜಿಕೆ ಅದರ ದೇವ್. ನೀ ಮ್ಯಾನೇಜ್ ಮಾಡ್ಕೋದ ಗಂಡ ಇದ್ದಾವ ಇಷ್ಟು ಧೈರ್ಯ ಕೊಡ್ಬೇಕು, ಹೆಂಡತಿ ಆದಾಗ ಗಿಚ್ಚಿಲ್ ಹೊಡಿಬೇಕ್ರಿ.
ಹ್ಞೂ
ಸೊ ಟೆನ್ಷನ್ ಯಾಕೆ ತಗೋಬೇಕ್ರಿ? ಅದಕ್ಕೆ ಮಸ್ತನತ ಹಿಟ್ರ್ ಹಚ್ಕೊಂಡು ಮಸ್ತನತ ಹಲ್ವಾ ತಿನ್ನೋದಿನ. ಚಿ ಮಿಕ್ಕೂನು ಇಷ್ಟು ಟಿಫಿನ್ ತುಂಬ ಹಲ್ವಾನೇ ಒಯ್ದಾನ. ಟಿಫಿನ್ ಕಳಿಸ್ತೀರ ಅಂದ್ರೆ ಏ ನಾವು ಅಲ್ಲಿ ನಂಗೆ ಹಲ್ವಾನೇ ಬೇಕಂದ್ರೆ ಹಲ್ವಾನೇ ಒಯ್ದಾನು.
ಹ್ಞೂ ಸರಿ, ಪಟ್ ಪಡ್ತೀನೋ ಹೋಗಿ, ಕ್ಲಾಸಿಗೆ ಟೈಮ್ ಆಗ್ತದೆ.
Ma'am hi and good morning, कैसे हो दोनों? तुम कहाँ गई थी घूमने?
शादी थी ना घर में।
बड़ा क्यूट लग रहा था इसका ड्रेस, लहंगा।
साड़ी का बनाया था।
हाँ एकदम साउथ इंडियन, नहीं एकदम फुल साउथ इंडियन लड़की लग रही थी, एकदम मस्त पटाखा लग रही थी, एकदम मस्त लग रही थी ना। मैम हरा मैम एक बारी हाय कर दो, मैंने फॉर्म भी भर दिया आपके कहने से ना। मैम फुल फोर्स ಮಾಡ್ತೀರ ಅಂಬಿಕಾ ನೀ ಬರ್ಬೇಕಂದ್ರೆ ಬರ್ಬೇಕಂತ ಕಿಸಿನ. ಸೊ
पागल हो रही है क्या मैं?
सुनो, कन्नड़ा ब्लॉग से हिंदी नहीं है, सुनो मतलब ना ये हिंदी में नहीं। मैम आप इतनी सुंदर और कितना तैयार होगी मैम, इतनी क्यूट हो, एकदम बेबी डॉल लग रहे हो मैम, ऐसा मत करो। नहीं मैम सुनो, नहीं डालूंगी आज, आज आज नहीं डालूंगी ना। ಮ್ಯಾಮ್ ಎಷ್ಟು ಕ್ಯೂಟ್ ಹರ ನೋಡ್ರಿ, ಎಷ್ಟು ಕ್ಯೂಟ್ ಹರ ಮ್ಯಾಮ್. ಚಿಪ್ಸ್ ತಿಲ್ಲತ್ತಾರ, ನನ್ಗೆ ಚಿಪ್ಸ್ ಕೊಟ್ಟಾರ ಆಫರ್ ತಿಲ್ಲತ್ತೀವಿ ನಾನು ಮತ್ತಂದ್ರೆ ಖುಷ್ಬು ಇಬ್ರು ಚಿಪ್ಸ್ ತಿಲ್ಲತ್ತೀವಿ ನೋಡಿ. ಬರ್ರಿ ಚಿಪ್ಸ್ ತಿನ್ನ. अच्छा लग रहा है चिप्स, ये वाला चिप्स अच्छा लगा।
मैम वो उनको मैंने
रहते हैं फिर भी उसी में भौंकते हैं।
हम्म कुत्ते रहते हैं ना बड़ा, हमारे मेरे घर पे ना मेरे हस्बैंड बड़ा डरते हैं कुत्तों से, मेरे बच्चे और मैं नहीं डरते, लेकिन संतोष बहुत डरता है।
उसी में घोड़ा, उसी में हाथ
हाँ
ऊँट है।
अच्छा
मैम में ना वो लिखा था क्रिम्पिंग मशीन।
ಈಗ ಎಷ್ಟು ಚಂದ ಮಾತಾಡತ್ತಾಳ ನೋಡ್ರಿ ಆಕಿ.
हाँ, क्रिम्पिंग प्रो और इसमें
ಆಯ್ತು ಈಗ ಎಷ್ಟು ಕಂಪ್ಲೀಟ್ ಆಗ್ಲತ್ತದ. ಹ್ಮ್ ನೋಡ್ರಿ ಅದೆಲ್ಲ ಚಂದ ಮಾಡ್ಯಾಳ ಹೇರ್ ಸ್ಟೈಲ್.
मीशो भी तो लोकल
वैसे अच्छा लग रहा है,
इस पे नहीं आ रहा है,
हाँ।
बिना क्रिम्पिंग का भी अच्छा लग रहा है। इतना क्रिम्पिंग ಮಾಡಿಲ್ರಿ.
अमेज़न पे ही देखो।
ಅದೆಲ್ಲ ಚಂದ ಅಲ್ಲತ್ತಾವ ನೋಡ್ರಿ ರೋಲ್. अच्छा है क्या रे ये वाला मशीन तेरा अच्छा है, सही है।
ನೇಹಾ ಅಕ್ಕ ಈ ಟೈಪ್ ಕರ್ಲ್ ಮಾಡಕತ್ತಾಳ ನೋಡ್ರಿ. ವಾವ್ ನೇಹಾ, क्या बाल बन रहे हैं। फर्स्ट रैंक हम ही आएंगे, एग्जाम में पास हो गए हम लोग।
वो पीछे से दिखाएं।
अरे नहीं, अच्छा लग रहा है, सच में अच्छा लग रहा है। मशीन अच्छी है यार तेरी। सब नहीं लाया, मैं ही नहीं लेके आई। Wow beautiful, I am a model.
ले रही हूँ, रुक जाइए, देख लीजिए पीछे से।
ಎಲ್ಲರೂ ಹೇಳ್ತೀರಿ ಭಾಳ ಓವರ್ ಆ್ಯಕ್ಟಿಂಗ್ ಆಗಿ ಮಾತಾಡ್ತೆ ಅಂತ ಕೇಸಿ. ನಾ ಮಾತಾಡೋದು ಹಿಂಗೆ ಅದ ರೀ. ಸೊ ನಾ ಹಿಂಗೆ मैं ज़्यादा और बात करती हूँ, मैं ज़्यादा ओवरली बात करती हूँ।
नहीं नहीं नहीं, बिल्कुल नहीं।
सब बोलते तुमको ज़्यादा और बात करती हो करके। जो बोलेगा ना उसको मैं फिर बताऊंगी। गदी काट के फिर वापस अच्छे से बना काट। ನೋಡ್ರಿ, ಈಗ ನಾ ನೇಹಾನ್ ಮಾಡ್ಲತ್ತೀನಿ. नेहा, तेरा फेस नहीं दिख रहा, ऐसे करो फोन को। Very good.
बस।
मैम ने बोला ऐसे पकड़ना है, ऐसे, ठीक है।
हम्म।
देखते चेक करते कैसा होगा। हम्म मैं जल्दी निकाल रही हूँ क्योंकि बाल ना जले करके।
हम्म, ठीक है।
ಯಾವಾಗ ಭೀ ಹಿಂಗೆ ಹಿಡಿಬೇಕಂತ್ರಿ ಇದು ಮಷೀನ, ಕರ್ಲ್ ಮಷೀನ್ ಅಂದರೆ ಏಕ್ದಮ್ ಬೆಸ್ಟ್ ಆತಾವ ಒಂದು ಕರ್ಲ್ಗಳು. हम्म अच्छा है ना मशीन तेरा, अच्छा है ना?
हम्म, ठीक है।
हाँ, पास हो गई तू, ठीक है, पास हो गई तू। ಅದೆಲ್ಲ ಕರ್ಲ್ ಚಂದ ಆಗ್ಯಾವ್ರಿ. ठीक है, मैं जाती हूँ, बाय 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 बाय। तो चेंज कर लिया एक्शन। बाय खुशबू, बाय सबको, बाय बाय। इनका तो नेल पेंट ही नहीं खत्म हो रहा। बाय। <laughs> ಬಿಸಿಲು ಎಷ್ಟೊಂದು ಕಾಣಿಸ್ತದ ಅದ, ಬಿಸಿಲೇ ಹತ್ತಲ್ಲ ಆಗ್ಯದ. ಬಿಸಿಲಿದ್ರು ಫಾಲ್ತು ನೋಡ್ರಿ ಹೆಂಗದ ನೋಡ್ರಿ. ಸೊ ಬರ್ರಿ ಹೋಗಮ್. ಸಂತೋಷಾಗ ಚಿಕ್ಕು ಮಿಕ್ಕು ಕರ್ದಿನ ಹೊರಗ. ಸ್ವಲ್ಪ ಗೋಧಿನೂ ಬಿಸ್ಕೊಂಬರದ, ಸಿಲಿಂಡರ್ ತುಂಬಿಸ್ಕೊಂಬರದ. ಬರ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ನೋಡಮ್ ಬರ್ರಿ. ಚಿಕ್ಕು ಮನೆಗೆ ಬಿಟ್ಟು ಬಂದ ನೋಡ್ರಿ. ನಾ ಎಲ್ಲಿ ಹಿಡಿಲ್ ನೋಡಗ, ನನಗೆ ಹಿಡಿ ಅಂತ ನೋಡ್ರಿ ಈಗ ಸಿಲಿಂಡರ್.
ಚಲೋ.
ಈಗ ಅವ್ರಿಬ್ರಿಗೆ ಕರ್ಕೊಂಡಾಗ ಬರ್ಲಿಲ್ಲ.
ಅವ್ರು ಟಿ ವಿ ನೋಡ್ತಾ.
ಓ, ಟಿವಿ ನೋಡತ್ತಾರೆ. ಟಿವಿ ಯಾವಾಗ ತಂದೆ? ಓ ಸಂತೋಷ, ಸಂತೋಷ. ನಾಲ್ಕು ಕಿಲೋ ಗೋಧಿಗೆ ಈ ಹೆಗಲ್ ಮ್ಯಾಗ ಇಟ್ಕೊಂಡಿದ್ದಾರೆ. ನಾಲ್ಕು ಕಿಲೋ ಗೋಧಿ ಎದ್ಕೋದಾಗಲ್ಲಾಗ್ಯದ, ಐದು ಕಿಲೋ ಸಿಲಿಂಡರ್ ತೊಗೊಂಡ್ ಹೊಂಟೀನ್ರಿ ನಾ.
ಹ್ಮ್.
ಛೇ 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 ಛೇ. ಗಿರಣಿ ಬಂದಿ ನೋಡ್ರಿ, ಇಲ್ಲೊಂದು ಸಣ್ಣದ್ ಗಿರಣಿ ಅದ ರೀ ಇಲ್ಲಿ.
ನಮ್ದು ಚೀಲ ಕಿಲ್ ಬಿಟ್ಟಾಳ. ಅವರೇ ಸೋಸ್ತಾರ್ರಿ. ಹಾಗಾರ ಅವ್ರು ಸೋಸ್ತಾರ, ಎಲ್ಲ ಅವರೇ ಮಾಡ್ತಾರಂದ್ರೆ ನೋಡ್ರಿ ಏಳು ರೂಪಾಯಿ ಎಂಟು ರೂಪಾಯಿ ತೊಗೋತಾರ. ನಮ್ದಂದ್ರೆ ಐದು ರೂಪಾಯಿ ತಗೋತಾರ್ರಿ ಅವ್ರು. ನೋಡ್ರಿ, ಈಗ ಸಿಲಿಂಡರ್ ತುಂಬಿಸ್ಕೊಂಡ್ ಬಂದೀವಿ. ಮೊನ್ನೆ ತುಂಬಿಸ್ಕೊಂಡು ಹೋಗೇನ್ರಿ, ಮತ್ತೆ ಇದು ಆಗ್ಯದ ನೋಡ್ರಿ. ಹಾ, ಇವು ಕಾರ್ಚಿಕೆ ಮಾಡೋದ್ನ ನೋಡಕತ್ತೀನಿ. ಇಷ್ಟು ಶೇಂಗಾ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ದಿನ ರಾಷನ್ದಾಗ ತರ್ತಾರ. ಇವ್ರ ದುಕಾನ್ದವ್ರು ಶೇಂಗಾ ಇಟ್ಕೊಂಡು ಕೂತಾರ ಇಷ್ಟೇ ಇಷ್ಟು. ಮತ್ತಂದ್ರೆ ಎರಡ್ ನೂರು ರೂಪಾಯಿ ಕೆಜಿ ಅಂತ. ಮತ್ತೆ ಪಚಾಸ್ ಕಪ್ಪ ದೋಸೋಕ ಕಿಲೋ. ಅಚ್ಚಾ, ನೋಡ್ರಿ, ಈಗ ಬಿಸಿ ಬಿಸಿ ಬಜ್ಜಿ ತಗೊಲಕತ್ತೀವಿ. ಮಿರ್ಚಿ ಬಜ್ಜಿ, ಮತ್ತಂದ್ರ ಇವು ಇದುವ ನೋಡ್ರಿ, ಕಾಂದ ಬಜ್ಜಿ ಟೈಪ್ ಅವ. ಈ ಬ್ರೆಡ್ ಪಕೋಡ ಅವ, ಇವಂದ್ರ ರಾಮ್ ಲಡ್ಡು ಅವ, ಇವಂದ್ರ ಆಲೂ ಪಕೋಡ ಅವ. ಫುಲ್ ಬಜ್ಜಿ ಬಜ್ಜಿನೇ. ಇಲ್ಲಿ ಗರಂ ಗರಂ ಮಾಡ್ಲತ್ತಾರ ನೋಡ್ರಿ. ನಾನು ನೋಡ್ರಿ ಮನಿಗೆ ಬಂದ್ಬೇಕು ಫಸ್ಟ್ ಎಂಟ್ರಿ ಎಲ್ಲಿ ಕೊಟ್ಟಿನಿ ಅಂದ್ರೆ ಕಿಚನ್ಯಾಗ ಕೊಟ್ಟಿನಿ ನೋಡ್ರಿ. ಬಡ ಬಡ ಏನು ಮಾಡೀನಿ, ಅಕ್ಕಿ ತೊಳ್ಕೆಸರ ಅನ್ನಕ್ಕೆ ಇಟ್ಬಿಟ್ಟಿನಿ. ಮತ್ತಂದ್ರೆ ಇಂಡಕ್ಷನ್ ಮ್ಯಾಗ ನೋಡ್ರಿ ಇಲ್ಲಿ ಪಲ್ಯ ಗರಂ ಮಾಡ್ಕೊಳತ್ತೀನಿ, ಸಾರು ಗರಂ ಮಾಡ್ಕೊಳತ್ತೀನಿ. ಇನ್ನ ರೊಟ್ಟಿ ಅದ, ಹಲ್ವಾ ಅದ, ಪಾಪಡ್ ಅದ. ಮತ್ತಂದ್ರೆ ಈಗ ಬಜ್ಜಿನೂ ತೊಗೊಂಬಂದೀವಿ. ಹಂಗಂತ ಕೆಸ ಐತಿ. ಮಧ್ಯಾಹ್ನ ಊಟ ಇಷ್ಟೇ ಆಗ್ತದ ನೋಡ್ರಿ. ಈಗ ಅವ್ರು ಮೂರು ಮಂದಿ ಏನು ಮಾಡತ್ತಾರ ನೋಡಪ್ಪ
पिला दो मौसमी का मूड ऑफ है मेरा।
ನೋಡ್ರಿ. ಮೂರು ಮಂದಿ ಸಾಬರ್ದ ಏನಡ ಅವ್ರದ್ದು ಅವ್ರ ಕೆಲಸ ಮಾಡ್ತಾರ. ಇವ್ರಿಬ್ರು ಸಾಬರ್ ಮಸ್ತ್ ಅನ್ನದ ಪಾಪಡ್ ತಿನ್ಕೋತ ಕುಂತಾರ. ತಿನ್ಲಿವ್ರು. ನನ್ಗೊಂದು ಚೂರು ಕೆಲಸ ಆದ್ರೆ ಹೊರಗೆ ಹೋಗ್ಬರ್ಲತ್ತೀನಿ. ಒಂದೇ ಸೆಕೆಂಡ್ ಹಿಂಗೋ ಹಿಂಗೆ ಬರ್ತೀನಿ ರೀ ಜರ. ಓಕೆ ಶ್ರೀ, ನಾ ಏನ್ ನೆನಪದ ನೀನು? ಆ ಚಿಕ್ಕ ಮುಕ್ಕ ಏನು ಹೇಳಿ ನೆನಪದೆ?
ಇಲ್ಲ.
ಹಿಂಗೋ ಹಿಂಗೆ ಬರ್ತೀನಿ ರೀ ಜರ.
ಇಲ್ಲಿ ನೋಡಿ ಗೈಸ್, ಇಲ್ಲಿ ಚಿಕ್ಕಿ ಏನೋ ಗಿಫ್ಟ್ ಕೊಡ್ಲತನ, ಪಪ್ಪ ನೋಡ್ಲತ್ತಾರ.
ಪಪ್ಪ ಕೊಡ್ಲಿ ಸರ್ಪ್ರೈಸ್.
ನನಗೆ ಸರ್ಪ್ರೈಸ್ ಕೊಡ್ತಾರ ನೋಡಿ ಇವತ್ತ. ನಾ ಕೈ ಅವನು ಏನ್ ಕೊಳ್ಳತ್ತಾರ ನಾಲತ್ತೀನಿ.
ನನಗೆ ಬಿ ಗೊತ್ತಿದ್ದಿದ್ದಿಲ್ಲ.
ಹ್ಞೂ, ಅವನಿಗೂ ಗೊತ್ತಿದ್ದಿಲ್ಲ ಅಂತ.
ಕಾರ್ತಿಕ ಸಲುವಾಗ.
ಹ್ಮ್ ತಾತ ಫೋನ್ ತಾತ ಫೋನ್. ನೋಡ್ರಿ, ಈಗ ಇಷ್ಟು ಬಟ್ಟೆ ಅವ, ಒಂದು ಡಿಗ್ಗಿ ಬಟ್ಟೆ ಏನು ಮಾಡ್ತೀನಿ, ಬಡ ಬಡ ಈಗ ಮಷೀನಾಗ ಬಟ್ಟೆನೂ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಬಟ್ಟೆ ಹಾಕೊಂಡ್ಬಿಡ್ತೀನಿ. ಈಗ ನೀರೆಲ್ಲ ತುಂಬಿ ಇಟ್ಟಿನಿ.
ಏನು ನೀವು ನೋಡ್ತಾ ಇದ್ದೀರಾ ಅಂತಂದ್ರೆ
ಈಗ ಪಟ್ಟನ್ ಕೆಸಿಂದ್ರ ಮಷಿನ್ ಚಾಲು ಮಾಡಿಬಿಡಾಮ್ರಿ. ಈಗ
ನನಗೆ ಅವ್ರು ಹೇಳಿದ್ರು ಒಂದು ನಿಮಗೆ ಒನ್
ಏ ಸ್ಟಾರ್ಟ್ ಆಗೋಣ.
ಒನ್ ಪಾಯಿಂಟ್ ಟೂ
ಬಡ ಬಡ ಒಕ್ಕೊಂಬ್ರಿ ಈಗ ಬಟ್ಟೆ.
ಅದ ಏನು ಅಮೌಂಟ್.
ಬರ್ರಿ ಈಗ ಎಲ್ಲರ ಕಲ್ತು ಊಟ ಮಾಡಾಮಿ. ಊಟದಾಗ ಏನದ ಅಂದ್ರೆ ಮಸ್ತನ ಟೇಸ್ಟಿ ಟೇಸ್ಟಿ ಬಜ್ಜಿ. ಏ ಸಂತೋಷ್ ಎತ್ಕೊಂಡೇ ಬಿಟ್ಟ ನೋಡ್ರಿ. ಉಳ್ಳಾಗಡ್ಡಿ ಬಜ್ಜಿ, ಮೆಣ್ಸಿನ್ಕಾಯಿ ಬಜ್ಜಿ, ಪಾಪಡ, ಮತ್ತಂದ್ರೆ ಇದು ಅದ ನೋಡಿ ಸಲಾದ, ಮೂಲಂಗಿ ಮತ್ತಂದ್ರೆ ಚಟ್ನಿ ಅದ ನೋಡ್ರಿ. ಹೇಳಿದ್ರೆ ಬಾಯಿ ನೀರು ಹೊಂಟದ. ಪುದೀನ ಕೊತ್ತಂಬರಿ ಚಟ್ನಿ ಅದ, ಮತ್ತಂದ್ರೆ ಜೋಳದ ರೊಟ್ಟಿ, ಬಿಸಿ ರೈಸ್, ಮತ್ತಂದ್ರೆ ಹೆಸರು ಬೇಳೆ ಸಾರು. ಸಾವ್ಕಾಸ್ರು ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರದ್ದು ನೋಡ್ರಿ ಪಿಕ್ಚರ್ ನೋಡ್ಕೋತೀವ್ರದ್ದು ನೋಡಿ ಫುಲ್ ಮಸ್ತ್ ಅನ್ನೋದ ನೋಡ್ರಿ ಇವ್ರದೀಗ. ಬರ್ರೀಗ ಊಟ ಮಾಡಮ್ರಿ ಈಗ.
ನೋಡಿ, ಊಟ ಮಾಡೋದಂದೀಗ.
ಮಸ್ತ್ ಚಿಕ್ಕು ಅಲ್ಲಿ ನೋಡಗ ಮಸ್ತ್ ಅನ್ನದ ನೋಡ್ರಿ. ಬಿಸಿ ಬಿಸಿ ರೈಸ್, ಸಾರು, ಪಾಪಡ, ಬಜ್ಜಿ, ಉಪ್ಪಿನಕಾಯಿ, ಚಟ್ನಿ, ಓ ಏ ಒನ್ ಊಟ ನಡ್ದದ ನೋಡ್ರಿ. ಬರ್ರಿ ಊಟ ಮಾಡಮ್. ಚಳಿದ ಹಿಂಗೆ ಗರಂ ಗರಂ ಊಟ ಭಾರಿ ಮಜಾ ಬರ್ತದಿಲ್ಲ.
हम्म।
ಶಿಸ್ತನತ ಊಟ ಮಾಡಿ ಮಕ್ಕೊಂಡ್ಬಿಟ್ಟಿದ್ವಿ ರೀ ಎಲ್ಲರೂ.
श्योर, ठीक है, तो मैं बारह या साढ़े बारह का स्लॉट आपके लिए बुक कर देता हूँ मंडे का, राइट?
ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋಗ್ಯಾರ. ನಾ ಅಂದ್ರೆ ಮಕ್ಕೊಂಡಿ ನೋಡ್ರಿ, ನಾ ಎದ್ದಿಲ್ರಿ. ಸಂತೋಷ್ ಅವ್ರಿಗೆ ಇಬ್ರಿಗೆ ರೆಡಿ ಮಾಡಿ ಕೊಟ್ಟು ಕಳ್ಸ್ಯಾರ. ಈಗ ಕೂತ್ ಕೆಲಸ ಮಾಡ್ತಾರೆ. ನೀವು ಭೀ ನೋಡತ್ತೀರಿ, ಅವ್ನು ಒಂಬತ್ತರನೇ ಶುರು ಮಾಡ್ಲತ್ತನ, ಟೈಮಿಗೆ ಆರೂವರೆ ಅಲ್ಲತ್ತಾಗ ನಾನ್ ಸ್ಟಾಪ್ ಕೆಲಸ ನಡ್ದದ್ರಿ ಅವ್ನು.
हाँ, मंडे मंडे मंडे, सोमवार। श्योर सर, एंड यहाँ पे थ्री हंड्रेड रुपीज फीस होता है कंसल्टेशन टेस्ट।
ಸೊ ಟ್ರಾವೆಲ್ ಮಾಡಿ ಆಫೀಸ್ಗೆ ಹೋಗಿ ಮನೆಗೆ ಬಂದು ಕೆಲಸ ಮಾಡ್ಬೇಕಂದ್ರೆ ಅವ್ನಿಗೆ ತ್ರಾಸ ಆಗ್ತದಿಲ್ಲ ರೀ.
हम्म।
ಅನ್ನೋರು ಏನೇನೋ ಅಂತೀರಿ ನೋಡ್ರಿ. ತವ ತೋರ್ಸ್ಲತ್ತ ನೋಡ್ಬೇಕಂದ್ರೆ.
Okay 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 sir. हम्म।
ಚಿಕ್ಕು, ನೀ ಏಸ್ ವರ್ಷ ನಾವಿದ್ದಿ?
हम्म
ಇಲ್ಲಿ ಬಾ, ಇಲ್ಲಿ ಇಲ್ಲ ಗುಮ್ತಿ ನೋಡು. ಎಷ್ಟು ವರ್ಷ ನಾವಿದ್ದಿ?
ಆ?
ಎಷ್ಟು ವರ್ಷ ನಾವಿದ್ದಿ?
ಹನ್ನೆರಡು.
ಹ್ಞೂ, ನೀ ಏನು ತಿನ್ಲತ್ತಿ?
ಚೊಕೊಸ್ತಿಲ್ಲ.
ತೋರಿಸು.
ಇಲ್ಲ, ಸೌಂಡ್.
ತೋರಿಸು, ಹಂಗೆ ಮಾಡಬಾರ್ದು.
ಲಾಲಿಪಾಪ್.
ದನ ಕಾಯವನೇ ಅವ. ಇಷ್ಟು ಲೈಟ್ ಬಂದ್ ಮಾಡಿ, ಹೀಟರ್ ಬಂದ್ ಮಾಡು. ಅವ್ರ ಪಪ್ಪ ಹೊರಗೆ ಹೋಗಿ ಬರ್ತೀನಿ ನನ್ನ ಕೇಸಿಂದ ಹೋಗ್ಯಾರ. ಪಾಪ ಅವನಿಗೆ ಕುತ್ತಿ ಕುತ್ತಿ ಸಾಕಾಗ್ಯದ ಅವನಿಗೆ.
ನಮ್ಮ ಮಮ್ಮಿ ಏನು ಮಾಡ್ತ? ಮಮ್ಮಿ ಏನು ಮಾಡ್ಲತ್ತಿ?
ನಾ ಒಂದಿಷ್ಟು ಸೋಯಾಬೀನ್ ಪಲ್ಯ ಚಪಾತಿ ಮಾಡ್ಕೊಳತ್ತೀನಿ. ಈಗ ಖರೆ ಹೇಳ್ತೀನಿ ರೀ, ನಮ್ಮ ಮನೆ ಬ್ಲಾಸ್ಟೇ ಆತೈತಿ ನೋಡ್ರಿ ಫ್ರೆಂಡ್ಸ್.
ಹ್ಞೂ.
ಆಬಾರ್ದೆಲ್ಲ ಆಗಿ ಹೊತ್ತೈತಿ ನಮ್ಮ ಮನ್ಯಾಗ. ಯಾಕೆ ಹಿಂಗೆ ಹೇಳಕತ್ತ ನಿಮಗೆ ಅನ್ಸತ್ತಿರ್ಬೇಕು. ಏನಾಗ್ಯದ ಗೊತ್ತದ ರೀ? ಹಿಂಗಾಗ್ಯದ ನೋಡ್ರಿ ಫ್ರೆಂಡ್ಸ್. ನಿಂಗೆಲ್ಲ ನಿಮಗೆ ತೋರಿಸ್ತೀನಿ. ಸಂತೋಷ್ ಏನ್ ಮಾಡ್ಯಾನ, ಅವನಿಗೆ ಮಾಚಿ ಸಿಕ್ಕಿಲ್ಲಂತ್ರಿ. ಮಚ್ಚರ್ ಅಗರಬತ್ತಿ ಹಚ್ಚಸಲ ಅವ್ನ್ ಮಾಡ್ಯಾನ, ಗ್ಯಾಸ್ ಚಾಲು ಮಾಡ್ಯಾನ. ಗ್ಯಾಸ್ ಚಾಲು ಮಾಡಿ ಸ್ಲೋ ಮಾಡಿಟ್ಟನಲ್ರಿ. ಅವ ಹಂಗೆ ಬಿಟ್ಟನ್ರಿ. ಅವ್ನ ಕೆಲ್ಸದ ಹೈದಾಗ ಅವ ಗ್ಯಾಸೇ ಬಂದ್ ಮಾಡಿಲ್ರಿ, ಅವ ಹಂಗೆ ಬಿಟ್ಟಾನ. ಅದು ಏನಾಗ್ಯದ ಗೊತ್ತದ್ರಿ ಈಗ ಅಣ್ಣ ರೀ. ಈಗ ಇಲ್ಲಿ ನೋಡ್ರಿ, ಈಗ ಇಷ್ಟು ಅನ್ನ ಹೊತ್ತಿ ನಂಗೆ ಅನ್ಸತ್ತದ. ಈಗ ನೋಡ್ರಿ, ಈಗ ನಂಗೇನ್ ಅನ್ನಸ್ ಗೊತ್ತದ ರೀ, ಯಾರ್ರೆ ಬಾಜು ಆಜುದವ್ರದ್ದು ಯಾರ್ರೆ ಏನೋ ಆಲಕತ್ತದೇನೋ ಅಂತ ಕೇಸಿಂದ್ರ ನಾ ತಿಕ್ಕೊಂಡಿನ್ರಿ. ಈಗ ನಮ್ಮ ಮನೆಗೆ ಸುಡ್ಲಕತ್ತದ ನನಗೆ ಗೊತ್ತೇ ಇಲ್ಲ. ನಾ ವಾಶ್ರೂಮ್ ಕೆದ್ದು ಬಂದು ನೋಡ್ಲಕತ್ತೀನಿ, ಏನ್ ಸುಡತ್ತ ಕಿಚನ್ನಾಗ ಬಂದ್ ದಿವಸ ಅಡುಗೆ ಮಾಡ್ಬೇಕಂತ ನೋಡ್ತೀನಿ. ವಾಸನ ಅಂದ್ರೆ ವಾಸನ ಉಂಟದ. ಗ್ಯಾಸ್ ನೋಡ್ತೀನಿ, ಚಾಲೂನೇ ಅದ ರೀ. ಏನು ಹೇಳ್ಬೇಕ್ರಪ್ಪ ಸಂತೋಷ ನನಗ್ರಿ ನಿಂತು ಬಿಟ್ಟದ ನೋಡ್ರಿ. ಈಗ ಹಿಂಗಾದ ಸತ್ಗಿತ್ ಹೋಗ್ಬಿಡ್ಬೇಕು ನೋಡ್ರಿ ಎಲ್ಲರೂ ಮನ್ಯಾಗ. ನಾ ಈಗ ಸ್ವಲ್ಪ ಕರಿಚಾ ಇಟ್ಕೊಂಡು ಹಾಲು ತೊಗೊಂಬರತ್ತಂದ್ರೆ ಇಬ್ರು ಆಟ ಆಡ್ಕೋತ ಕೂತಾರ. ಪಾಪ ಫೋನಾಗ ಮಾತಾಡ್ಕೋತ ಹೊರಗೆ ಹೋಗ್ಯಾರ. ಹಂಗಂತ ಸುಮ್ ಕರಿ ಚಾನೇ ಇಟ್ಬಿಟ್ಟಿನಿ. ಈಗ ಚಂದನತ್ತ ಅಲ್ಲ ಹಾಕಿದಾಗ ಕರಿ ಚಾನು ಹೆಲ್ತಿಗಳು ಹಾಲು ಸ್ವಲ್ಪ ಕ ಬರ್ರಿ ಚಾ ಕುಡಿಯಂಬ್ರಿ ಎಲ್ಲರು. ನಮ್ಮ ಇಕ್ಕುರೆ ಮಸ್ತನತ್ತೆ ಜಡ್ಲಿಗತ್ತಾನ ಆಲ್ರೆಡಿ. ಈಗ ನಾನು ಚಿಕ್ಕುನು ಕುಡ್ಲಿಕತ್ತೀವಿ ನೋಡಿ. ಬರ್ರಿ ಚಾ ಕುಡಿಯಮ್.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಚಾ ಕುಡ್ಲಿತ್ತೀವಿ ನೋಡ್ರಿ.
ಹ್ಞೂ, ಬರ್ರಿ ಎಲ್ಲರೂ ಚಾ ಕುಡಮೆ. ಮಸ್ತ್ ಅನ್ನತ್ತ ನೋಡ್ರಿ. ಈಗ ನಮ್ಕಿನ ರಸ ಚಾ ಕುಡ್ಲಿಕತ್ತೀವಿ ಮೂರು ಮಂದಿ ಕಲ್ತವ್ರ. ಪಪ್ಪ ಮಾತಾಡ್ಕೋತ ಭಾಳ ದೂರ ಹೋಗ್ಯಾನಂತ. ಫೋನ್ ಹಚ್ಚಿ ಭಾ ಭಾ ಬೈದೀನಿ ರೀ ಅವನಿಗೆ. ನಾ ಇಲ್ಲೋ ಬಾ ಭಾ ಬೈದೀನಿ, ತಲಿ ಖರಾಬ್.
ಹಚ್ಚಿಗೆಸಿಂದ ಕುಂತು ಬಿಟ್ಟಾನ್ರಿ. ಸಣ್ಣ ಸಣ್ಣ ಮಕ್ಕಳವ ಮನ್ಯಾಗ, ಹೌದಿಲ್ಲ? ಎಲ್ಲಕ್ಕಿಂತ ಸಣ್ಣ ಪೂರಿ ನಾನೇ ಇದ್ದೀನ್ರಿ. ಇವರೆಲ್ಲ ದೊಡ್ಡ ದೊಡ್ಡವ್ರ, ಇವ್ರು ಹೆಂಗಾರ ಅಡ್ಜಸ್ಟ್ ಮಾಡ್ಕೋತಾರ, ಹೌದಿಲ್ಲ? ಸಣ್ಣ ಪೋರಿ ಯಾರ ಮನ್ಯಾಗ?
ಪೋರಿ ಪೋರಿ ಆಪೋ ಆಪೋ.
ಶೆಟ್ಕೊಂಡ್ರಿ ಹೇಳ್ತಾರ ನೋಡ್ರಿ ಅವ.
ನಮ್ಮ ಮಮ್ಮಿಗೆ ವೆಜಿಟೇಬಲ್ ಕಟ್ಸ್ ಮಾಡತ್ತಾರ. ಇಲ್ಲಿ ನಮ್ಮ ಅಣ್ಣ ಕಸ ಗುಡಿಸೋದನ. ನಮ್ಮ ಪಪ್ಪ ಬಂದ. ಪಪ್ಪ ಹಾಯ್ ಮಾಡ್. <laughs> ಮಮ್ಮ.
ಹ್ಮ್ ನಾನು ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಹೋಗ್ತೀನಿ, ಮತ್ತಂದ್ರೆ ಈಗ ಸೋಸ್ಕೊಲತ್ತೀನಿ. ಸಂತೋಷ ಅಲ್ಲತ್ತನ, ದಿನ ನೀನೇ ತಿಕ್ತಿ ಭಾಂಡೆ ನಡಿ, ನಾ ತಿಕ್ತೀನಿ, ನಿನಗೊಂಜ ಡ್ಯೂಟಿ ಕಮ್ಮಿ ಮಾಡಿಸ್ತೀನಿ ಎಲ್ಲತ್ತನ. ನಾನು ಪರವಾಗಿಲ್ಲ ಮಾಡದ್ಕೆಸಿಂದ ನಾನು ಬಿಟ್ಟೀನಿ ರೀ. ಇವಾಗ ಕಸ ಗುಡಿಸ್ಕೊಲತ್ತನ, ಭಾಂಡೆ ತಿಕ್ಕೊಲಕತ್ತನ. ನಾ ಅಂದ್ರೆ ಈಗ ಉಳ್ಳಾಗಡ್ಡಿ ಟೊಮೆಟೊ ಹೊಳ್ಕೊಲತ್ತೀನಿ. ನಾ ಏನು ಮಾಡ್ತೀನಿ ಅಂದ್ರೆ ಈಗ ನೋಡ್ರಿ ಸೋಯಾಬೀನ್ ಪಲ್ಯ ಮಾಡ್ಕೊಲತ್ತೀನಿ ನೋಡ್ರಿ, ಸೋಯಾಬೀನ ಚಪಾತಿ ಮಾಡ್ಕೊಲತ್ತೀನಿ. ಸೊ ಈಗ ಬಡ ಬಡ ಇದಿಷ್ಟು ಹೋಳಿ ಹಿಟ್ಟು ನಾದ್ಕೊಂಡು ನಾ ಏನು ಮಾಡ್ತೀನಿ ರೀ, ಅಡುಗೆ ಮಾಡ್ಕೊತೀನಿ ರೀ. ನೋಡ್ರಿ ಈಗ ಇಷ್ಟು ಕೊತ್ತಂಬರಿ ಸೋಸ್ಕೊಂಡ್ಬಿಟ್ಟಿನಿ, ಉಳ್ಳಾಗಡ್ಡಿ ಟೊಮೆಟೊನು ಕಟ್ ಮಾಡ್ಕೊಂಡೀನಿ.
ಏನಪ್ಪ, ನನಗೆ ಅಷ್ಟು ಗೊತ್ತಿಲ್ಲ, ನಿಮಗೆ ಗೊತ್ತಿರ್ತದೆ ಜಾಸ್ತಿ ಅದ್ರ ಬಾರಿದಾಗ.
ಚಿಕ್ಕು ಮತ್ತು ಮಿಕ್ಕು ಇಬ್ರು ಓದ್ಕೋತ ಕುಂತಾರ, ಅವ್ರಿಬ್ರು ಓದ್ಕೋತ ಕುಂದರ್ಲಿ. ಅವ್ರ ಪಪ್ಪ ಅಂದ್ರೆ ಭಾಂಡ ತೊಳೆದು ಬಂದು ಅಸ್
ಪ್ಲಸ್
ಅಸ್ತ ವ್ಯಸ್ತ ಆಗ್ಬಿಟ್ಟಾರ ನೋಡ್ರಿ ಫುಲ್. ಅವ್ರ ಸರ್ ಜೊತೆ ಮಾತಾಡ್ಕೋತ ಕುಂತಾನ, ಅವ ಮಾತಾಡ್ಲಕ್ಕ.
ವೈಶಣ್ಣ
ನಾ ಈಗ ಬಡ ಬಡ ಅಡುಗೆ ಮಾಡ್ಕೋತೀನಿ.
ಇಲ್ಲ ವಿಜಯನಗರ.
ನಾನು ನೋಡ್ರಿ ಈಗ ಸೋಯಾಬೀನ್ ಪಲ್ಯ ಮಾಡ್ಕೊಲತ್ತಿದ್ದೆ, ಬಟ್ ಚಿಕ್ಕು ಮಿಕ್ಕೊಂಡು ಡಿಮಾಂಡ್ ನಿಂತಾರ ಪಪ್ಪ ಪಲ್ಯ ಮಾಡ್ತಾರ. ಈಗ ಎಣ್ಣೆ ಆಲ್ರೆಡಿ ಗರಂ ಆಗೈತ್ರಿ, ಬಟ್ ವಾಪಸ್ ಇಂಡಕ್ಷನ್ ಬಂದ್ ಮಾಡಿ ನೋಡ್ರಿ. ಅದಕ್ಕೋಸ್ಕರ ಇಲ್ರಿ ಉಳ್ಳಾಗಡ್ಡಿ ಟೊಮೆಟೊ ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತಂದ್ರೆ ಸೋಯಾಬೀನ ಉಪ್ಪು ಅರಿಶಿಣ ಖಾರ ಮಸಾಲೆ ಖಾರ ಪುಡಿ ಖಾರ ಎಲ್ಲಾನು ಇಟ್ಟೀನಿ ರೀ, ಧನಿಯಾ ಪೌಡ್ರ್ ಎಲ್ಲ. ಈಗ ನಾನು ಏನು ಮಾಡ್ತೀನಿ, ಚಪಾತಿ ಹಿಟ್ಟು ನಾದ್ಕೋತೀನಿ. ಈಗ ಸಂತೋಷ ಈಗ ಪಲ್ಯ ಮಾಡ್ಕೋತಾರೆ ನೋಡ್ರಿ.
ನೋಡ್ರಿ ಗೈಸ್, ಈಗ ನಮ್ಮ ಮಮ್ಮಿಗೆ ಹಿಟ್ಟ ಹಿಟ್ಟ ನಾದ್ಲತ್ತಾಳ.
ಹ್ಮ್
ನಮ್ಮ ನಮ್ಮ ಪಪ್ಪ ಆ, ಇದು ಪಲ್ಯ ಮಾಡ್ಲತ್ತಾರ, ಸೋಯಾಬೀನ್ ಪಲ್ಯ.
ಹ್ಮ್
ಹ್ಞೂ ಅವ್ನ ಮಾತೇ ಮುಗಿಯಲಾಗ್ಯಾವ್ರಿ ಫ್ರೆಂಡ್ಸ್.
ಹ್ಮ್ ಹ್ಮ್
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟಿ ತಗ್ಲಿತ್ತಳ ನೋಡ್ರಿ.
ಇಬ್ರು ಕಲ್ತು ಮಾಡ್ಲತ್ತೀವಿ ನೋಡ್ರಿ ನಾವು. ಯಾಕಂದ್ರೆ ಈಗ ಊಟ ಮಾಡಿ ಮಕ್ಕೋ ಟೈಮ್ ಅದಲ್ರಿ, ಏನು ಚಳಿ ಹತ್ಲಿ ಏನೇ ಗಪ್ಪ ಕೌದಿದ್ದ ಹಚ್ಕೊಂಡು ಮಕ್ಕೊಂಡ್ಬಿಡೋದು ಇರ್ತದ. ಹಂಗಂತ ಕೇಸಿನ ನಾ ಏನು ಮಾಡ್ತೀನಿ, ಸಂತೋಷಿಗೆ ಪಲ್ಯ ಮಾಡ್ಲತ್ತಾನ ಅನ್ಕತ್ತಾನ. ಏನು ಮಾಡ್ತೀನಿ, ಇಸು ಸರಸರ ಈಗ ಬಟ್ಟೆ ಹಿಂಡ್ಕೊಂಡ್ಬಿಡ್ತೀನಿ ರೀ. ಎರಡು ಬಕೆಟ್ ಟೇಬಲ್ ಜಾಸ್ತಿ ಏನಿಲ್ಲ, ಬಡ ಬಡ ಇವಿಸ್ ಹಿಂಡ್ಕೊಂಡಲ್ರಿ ಚಪಾತಿ ಲಟಾಸಿ ಊಟ ಮಾಡಿ ಶಿಸ್ತನತ ಮಕ್ಕೊಂಡ್ಬಿಡೋದು ನೋಡ್ರಿ.
ಹ್ಮ್
ಯವ್ವ.
ಹ್ಮ್
ಇಲ್ಲಿ ನೋಡ್ರಿ ಈಗ ಇಬ್ರು ಸಾಬರಿಗ ಮಸ್ತನತ ಓದ್ಲತ್ತಾರ. ಯಾಕಂದ್ರೆ ಮಿಕ್ಕೊಂದು ಪೇಪರ್ ನಡ್ದಾವಲ್ರಿ.
ಹಾ, ಪಟ್ ಪಟ.
ಹಂಗಂತ ಚಿಕ್ಕು ನೋಡ್ರಿ ಫುಲ್ ಟೀಚರ್ ಆಗ್ಯಾನ, ಅವ್ನಿಗೆ ಕ್ವಶನ್ ಆನ್ಸರ್ ಎಲ್ಲ ಹಾಕಿ ಹಾಕಿ ಕೊಡ್ಲಕತ್ತಾನ.
ಹ್ಮ್
ಅವ ಮಿಕ್ಕು ಅಂದ್ರೆ ಮಾಡ್ಕೋತ ಕುಂತಾನ ನೋಡ್ರಿ. ಮಸ್ತ್ ಓದಕತ್ತಾರ ಇಬ್ರು ಸಾಬರಿಗೆ. ಅವ್ರು ಓದ್ಲಿ.
ಕ್ಯಾರಿ ವಾಲೆ ಭಾಯ್ ಪ್ಯಾರಿ
ಕಿರಾಯ ಏನಿಲ್ರಿ, ಅಂದ್ರ ಸುಮ್ಮನೆ ಊರ್ ಕಡೆಗೆ ಅಂದ್ರ ನಾ ಕೇಳ ಯಾವ್ದು ಇದು ಪ್ಲಾನ್
ಏಯ್ ಅಣ್ಣ ಏನು ಹೇಳ್ತಾನೆ ಎಲ್ಲ ಕೇಳಬೇಕು.
अरे मैं प्यारी
ಇವಂದ್ರೆ ಮಾತೇ ಮುಗಿಯಲಾಗ್ಯಾವ.
ಕೊಡ್ತೀನಿ.
ಬೆಂಗ್ಳೂರ್ ನಿಂತವ್ರು ಸರ್ ಫೋನ್ ಮಾಡ್ಯಾನ, ಛೇ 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 ಛೇ.
ಒಂದ್ ಐಡಿಯಾನು ಹೇಳದ್ರಿ ನೀವು ಒಂದು ಎಸ್ಟಿಮೇಟ್, ಅವ ಹೇಳಿ ಎಸ್ಟಿಮೇಟ, ನೀವ್ ಹೇಳಿದ ಎಸ್ಟಿಮೇಟ ಎರಡು ಸೇಮ್.
ಈಗ ಬಾಣ್ತಿ ಆಗ್ಯಾನ ನೋಡ್ರಿ, ಹಿಟ್ರಿ ಕಾಲು ಇಟ್ಕೊಂಡು ಕುಂದಿರ್ತಾನ. ಆ
ಟು ಸೇಮ್ ಅವ.
ಚಲೋ, ನಾನು ಫೋನ್ ತೊಗೊಂಡು ನೀವು ಕೆಲಸ ಮಾಡಿ, ನಾ ಬಡ ಬಡ ಬಟ್ಟೆ ಹಿಂಡ್ಕೊಂಬರ್ತೀನಿ, ಓಕೆನಾ?
ಹ್ಞೂ.
ಡೆಲ್ಲಿ ಚಳಿದಾಗ ಜಬರ್ದಸ್ತ್ ಅದಂತ ಎರಡು ಮೂರು ಬಕೆಟ್ ಬಟ್ಟಿ ಒಗಿಲಿತ್ತೀನಿ ರೀ. ಗಡ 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 ಚಳಿ ಹತ್ಲತ್ತ. ಹೀಟ್ರ್ ಹಚ್ಕೊಂಡು ಮಾಡ್ತೀನಿ ಅಂದ್ರೆ ಬಿ ಈಗ ಕೈ ನೋಡ್ರಿ, ಈಗ ನನ್ನ ಕೈಗ ಕೈ ಶೆಟ್ಟದವ್ರು ಹಿಂಗೆ ಹಿಂಗೆ ಎಂತಾರಲ್ರಿ, ಹಿಂಗೆ ಇದು ಆಲತ್ತ ತ್ರಾಸ ಸಂತೋಷ ಇರ್ಲಾಕ್ ಬಿಡುವಲತ್ತ. ಹಂಗಂದ್ರೆ ಹಿಂಗೆ ಗರಂ ನೀರು ಮಾಡ್ತಾಳೆ ಅಂತ. ಈಗ ಇಲ್ಲಿಸ್ ಬಟ್ಟಿ ಅವ. ಈಗ ಆಲ್ರೆಡಿ ವಿಸ್ಸು ಈಗ ಹಿಂಡ್ ಬಿಟ್ಟಿನಿ. ಬಡ ಬಡ ಈಗ ಏನು ಮಾಡ್ತೀನಿ, ಈಗ ಮಷಿನ್ದಾಗ ಹಾಕೊಂಡ್ಬಿಡ್ತೀನಿ.
ಯಾರು ಇವರು?
ಈಗ ಒಂದರೆ ಕೆಲಸನೇ ಮುಗಿಯಲಾಗ್ಯದ, ಮಾತನ್ನು ಮುಗಿಯಲಾಗ್ಯದ, ಇವ್ರಿಬ್ಬರದೂ ಕೆಲಸ ಮುಗಿಯಲಾಗ್ಯದ, ಮಾತು ಮುಗಿಯಲಾಗ್ಯದ ನೋಡಿ. ಛೇ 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 ಛೇ.
Point zero.
ಮಾಡ್ಲಿ ಮಾಡ್ಲಿ.
ನೋಡ್ರಿ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೆಲಸ ಎಲ್ಲ ಮುಗ್ದದ. ಬಸ್ ರೊಟ್ಟಿ ಒಂದು ಉಳ್ದದ. ಈಗ ಪಲ್ಯ ಮಾಡೀನಿ, ರೊಟ್ಟಿ ನಡ್ದವ.
ಹ್ಮ್ ಬಿಸಿ ಬಿಸಿ ಫುಲ್ಕೆ ನಡ್ದ.
ಈಗ ಸೀದಾ ಉಣೋದು, ಸೀದಾ ಮಕ್ಕೊಂಬೋದು.
ಅಲ್ಲ ಅಲ್ಲ ಅಲ್ಲ, ಫುಲ್ಕೆ ನೋಡು, ಫುಲ್ಕೆ ನೋಡು, ಫುಲ್ಕೆ ನೋಡು. ವಾ, ಆಯ್ತು, ಇದು ಫುಲ್ಕೆ ರೆಡಿ ಐತಲ್ರಿ. ಈಗ ಊಟಾನೇ ಮಾಡೋದು ನೋಡ್ರಿ. ಎಲ್ಲ ಕೆಲಸ ಐತಿ. ನಾಳೆ ಸಂಡೇ ಅದಲ್ರಿ, ಫುಲ್ ಫನ್ ಮಾಡೋದ್ರಿ. ನಾಳೆ ಈಗ ನೋಡ್ರಿ ಫ್ಯಾಮಿಲಿ ಜೊತೆ ಮಸ್ತ್ ಟೈಮ್ ಸ್ಪೆಂಡ್ ಮಾಡ್ಬೇಕು. ನಾಳೆ ಜರ ಒಂದ್ ಕೆಲ್ಸ ಅದ ರೀ, ಒಂದ್ ಜಾಗದಾಗ ಹೋಗ್ಬೇಕಂತ ಅಲ್ಲತ್ತೀವಿ ಇಬ್ರು.
ಹ್ಞೂ
ಯಾಕೆ, ಏನಾಯ್ತು? ಯಾಕೆ ಚಿಕ್ಕು? ತೋ ಅಲ್ಲಿ ಏ ಶ್ರೀ, ಯಾಕಡೆ ನೋಡತ್ತೀನಿ? ಸೊ ನಾಳೆಗೂ ಜಾಗದಾಗ ಹೋಗ್ಬೇಕಂತ ಅಲ್ಲತ್ತೀವಿ. ಅದ್ರ ಕಾಲಾಗ ಇವತ್ತ ಎಲ್ಲ ಪೆಂಡಿಂಗ್ ಕೆಲ್ಸಗಳೆಲ್ಲ ಮುಗಿಸ್ಕೊಲತ್ತೀವಿ ಬಡ ಬಡ. ತೋ ಆಯ್ತು, ಈಗ ಜಲ್ದಿ ಫುಲ್ಕೆ ಮಾಡ್ಲತ್ತೀನಿ. ಈಗ ನೀ ಎಲ್ಲ ವೈದ್ಯ ಪ್ಲೇಟ್ ಅದು ಹಚ್ಚು, ಗ್ಲಾಸ್ನಾಗ ನೀರು ತುಂಬ್ಕೊಂಡ್ಬಿಡು. ಐತಿ, ಎರಡು ನಿಮಿಷ ಫುಲ್ಕೆ ತೊಗೊಂಡ್ ಹೊಂಟೀನಿ. ಓಕೆ, ಚ
ಹ್ಞೂ ಸರಿ ಸರಿ ಸರಿ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಹಾಲು ಇಡ್ಲತ್ತಾಳ ನೋಡ್ರಿ.
ಹ್ಮ್ ಐತಿ, ಈಗ ಅಡಿಗೆ ರೆಡಿ ಐತ್ರಿ. ಈಗ ಹಾಲು ಗರಂ ಮಾಡಕ್ಕೆ ಇಟ್ಕೆಸಿಂದ್ರ ಹೋಗಿ ಊಟ ಮಾಡ್ತೀವಿ ಎಲ್ಲರೂ. ಆಮ್ಯಾಗೆಲ್ಲ ಕಟ್ಟಿ ಸಾಫ್ ಮಾಡ್ಕೊಂಡು ಭಾಂಡ ತೊಳ್ಕೊತೀನಿ ವಾಪಸ್. ನೋಡ್ರಿ, ನಮ್ಮ ಸಾಬರಿ ಇಲ್ಲಿ ನೀರು ಹಾಕ್ಲತ್ತಾರ, ಇವ್ನಿಗೆ ನಿದ್ದೆ ಹೊಂಟದಂತ. ಬರ್ರೀಗ ಊಟ ಮಾಡಮ್ರಿ. ಊಟದಾಗ ಏನದ ಅಂದ್ರೆ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂಥ ಸೋಯಾಬೀನ್ ಪಲ್ಯ ರೀ, ಮತ್ತು ರೈಸ್, ಮತ್ತಂದ್ರೆ ಬಿಸಿ ಚಪಾತಿ ಫುಲ್ಕೆ ಮಾಡ್ಕೊಂಡಿನಿ, ಉಪ್ಪಿನಕಾಯಿ, ಉಪ್ಪು, ಮತ್ತಂದ್ರೆ ಪಾಪಡ ಮತ್ತು ಚಟ್ನಿ. ನನಗೆ ಇವು ಮೆಣ್ಸಿನ್ಕಾಯಿ ಚಿಕ್ಕು ಮಿಕ್ಕು ಬಜ್ಜಿದಾಗಿನ ತೆಗೆದು ಕೊಟ್ಟಿರು. ಇವು ನನಗೆ ಫ್ರೈ ಮೆಣ್ಸಿನ್ಕಾಯಿ ಭಾಳ ಇಷ್ಟ ನೋಡ್ರಿ. ಮತ್ತು ಮ್ಯಾಗಿನ ಚಟ್ನಿನೂ ನನಗೆ ಭಾಳ ಇಷ್ಟ. ಹಂಗಂತ ಕೆಸ ಇಟ್ಕೊಂಡೇನಿ. ಬರ್ರೀಗ ಊಟ ಮಾಡಮ್ರಿ.
ಪಲ್ಯ ಭಾರಿ ಆಗ್ಯದ ನೋಡ್ರಿ.
ಊಟ ನಡೆದ್ರೆ ಎಷ್ಟೊತ್ತ?
ಅವ್ರೇನು ಬಂದು ಟೇಸ್ಟ್ ಮಾಡ್ಯಾರೇನು? ಸೂಪರ್ ಅಡಿಗೆ ಅದ ನೋಡಿ. ಪ್ಲೇಟ್ ಎಲ್ಲ ಹೆಂಗೆ ಹಚ್ಚಿ ನೋಡ್ರಿ ನಾ, ಮಸ್ತ್ ಅನ್ನತ್ತ. ನಾವು ನೋಡ್ರಿ, ಡೇದಾಗ ನಾವು ಮೂರು ಜನ ಹೆಂಗ ಕುಣಲಕ್ಕ ಏನೇ ಮಾಡ, ಬಟ್ ರಾತ್ರಿ ಊಟ ಮಾತ್ರ ಏಕ್ದಮ್ ಪ್ರೊಫೆಷ್ನಲಿ ಪರ್ಫೆಕ್ಟ್ ಆಗತ್ತದ. ಹೌದಿಲ್ಲ? ಹ್ಮ್
ಹ್ಞೂ
ಯಾವಾಗ ಬಿ ನಾವು ನಾಲ್ಕು ಜನ ಜೊತೆನೇ ಊಟ ಮಾಡ್ತೀವಿ ನಾವು. ಇವ್ರಿಬ್ಬರಿಗೆ ಅಂತೀನ ಖರೆ, ಇವ್ರಿಬ್ಬರಿಗೆ ಅಂತೀನಿ ಊಟ ಮಾಡ್ರಿ ಅಂತ.
ಸಾರಿ. ಹ್ಞೂ ಓಕೆ.
ಬಟ್ ಅವ್ರ ಪಪ್ಪಾಗ ಬಿಟ್ಟು ಅವ್ರು ಊಟನೇ ಮಾಡಲ್ಲ. ನಾ ಏನ್ ಮಾಡಿ? ಹ್ಮ್ ನೋಡಿ, ನಮ್ದು ಊಟ ಅದು ಎಲ್ಲ ಇತ್ತು. ಈಗ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಕೇಸೇನ್ರಿ ಎಲ್ಲ ಇಲ್ಲಿ ಇಟ್ಬಿಟ್ಟಿನ್ರಿ. ಮತ್ತಂದ್ರೆ ನಾನು ನೋಡ್ರಿ ಇಷ್ಟು ಈಗ ಭಾಂಡೆ ಪಿಂಡನು ಎಲ್ಲ ತೊಳೆದು ಕೇಸಿನ ನೀಟಾಗಿ ಎಲ್ಲ ಮಾಡ್ಕೊಂಡು ಕೇಸಿನ ಇಟ್ಬಿಟ್ಟಿನಿ. ಮತ್ತಂದ್ರೆ ವಾಷಿಂಗ್ ಮಷಿನ್ದಾಗ ಬಟ್ಟೆ ಇದ್ವು ಅಲ್ರಿ, ಅವೆಲ್ಲನೂ ತೆಗೆದು ಕೇಸಿನ ಹಿಂಗೆ ಇಟ್ಬಿಟ್ಟಿನಿ, ಗುಂಪಿ ಹಾಕ್ಬಿಟ್ಟಿನಿ. ಮತ್ತಂದ್ರೆ ಇಲ್ಲಿ ಬಕೆಟ್ನಾನು ಹಾಕ್ಬಿಟ್ಟಿನಿ. ಸಣ್ಣ ಪುಟ್ಟ ಬಟ್ಟೆ ವಲ್ರಿ, ಹೀಗೆ ಹಾಕ್ಬಿಡ್ಲೇನಲ್ಲತ್ತೇನು ಮುಂಜೆ ಹಾಕ್ಲಿ, ಏನು ಮಾಡ್ಲಿ ಗೊತ್ತಾಗಲಾಗ್ಯದ. ಇವೆಲ್ಲ ದೊಡ್ಡ ದೊಡ್ಡ ಧಮ್ ಧಮನ್ ಬಟ್ಟೆ ವಲ್ರಿ, ಏನು ಮಾಡ್ತೀನಿ, ಒಯ್ದು ಕೇಸ ನಾಳೆ ಸೀದಾ ಛತ್ ಮ್ಯಾಗೆ ಹಾಕ್ಬಿಡ್ತೀನಿ ನೋಡ್ರಿ. ಬಡ ಬಡ ಈಗ ಇಷ್ಟು ಈಗ ಲೈಟ್ ಬಂದ್ ಮಾಡ್ಬಿಡ್ತೀನಿ.
ನೋಡ್ರಿ, ಎಲ್ಲ ಊಟ ಐತಿ. ಈಗ ಸ್ವಿಚ್ ಆಫ್ ಆಗ್ಬೇಕು ಈಗ ನಾವು ಇಷ್ಟೇ.
ಹ್ಮ್ ನಂದು ಸಾಕ್ಸ್ ಹಸಿ ಯಾವ್ದು ಅದಕ್ಕೆ ಮತ್ತೆ ಈಗ ಬೇರೆ ಸಾಕ್ಸ್ ಹಾಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್ನ. ಬೇರೆದೇ ಬೇರೆದು ಹಾಕೋದು, ಬೇರೆದೇ ಬೇರೆ. ಚಳಿ ಭಾಳ ಅದ ರೀ ದಿಲ್ಲಿದಾಗ, ಭಯಂಕರ ಚಳಿ. ಅಲ್ಲಿ ನೋಡ್ರಿ, ಹಿಟ್ರ್ ಹಚ್ಕೊಂಡೇ ಕುಂತೀವ್ರಿ ನಾವು. ಹಿಟ್ರ್ ಹಚ್ಕೊಂಡ್ ಕೆಸಿನೇ ರೂಮ್ ಹಿಟ್ ಮಾಡ್ಲಕತ್ತೀವಿ ನೋಡ್ರಿ ನಾವು. ಯಪ್ಪಾ, ಶೇರೋರ್ಗೆ ವಿಡಿಯೋ ಎಷ್ಟತ್ತನ್ನೋರು ಏನು ಮಾಡ್ಬೇಕು?
ಹ್ಞೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಿಂಗೆ ಗೊತ್ತದಾಗಿತ್ತು ಏನದ? ಮಾಂತೇಶ್ವರ ಗುಡ್ಡ ಜಾತ್ರೆ ಅದ ಅಂತ ಗೊತ್ತದ.
ಅದು ಹೋಗ್ಬೇಕು ಪುಗ್ಗ ಇನ್ ತುಂಬ.
ದನ ಕಾಯವನ್ನೇ ಆಂಟಿ ಫೋನ್ ಮಾಡಿದ್ರೆ ಹೇಳತ್ತೀರು.
ಹ್ಞೂ
ಸರಿ, ನಾಳೆಗೆ ಈಗ ಸರಿ ಕಟಿಂಗ್ ಮಾಡಿಸ್ಕೊಂಡು ಅಂತ ತಿಳ್ಕೊ. ಇಲ್ಲಿ ಜುಟ್ಲಾ ಕತ್ತೀನಿ ನೋಡಿ, ಹಿಂಗೆ ಜುಟ್ಲಾ, ಹಿಂಗೆ ಜುಟ್ಲಾ ಕಟ್ತೀನಿ ರೀ ಇವ್ನಿಗೆ ಒಂದು ಜುಟ್ಲಾ.
ಹ್ಞೂ
ಇವನು ಇವ್ಸು ಕೂದಲು ಕಿತ್ತು ಹಿಂಗೆ ಹಿಂಗೆ ಒಕ್ಕಾಟ್ಬಿಡ್ತೀನಿ. ಮತ್ತೆ ನೀನು ನಾ ತಲೆ ಖರಾಬ್ ಆಯ್ತಂದ್ರೆ.
ಹ್ಞೂ
ಜಾತ್ರೆ ಹೋದ ವರ್ಷ ಇದ್ದಿದ್ವಿ ರೀ ನಾವು, ಹೌದಿಲ್ಲ?
ಹ್ಞೂ
ಇವ್ನಿಗೆ ಏನು ಚಳಿ ಹತ್ಲಾಕತ್ತದ ಅಂತ ಪಾಪ್ ಕೂಶ್ ಮೊಕ್ಕು ಮೊಕ್ಕು. ಟೋಪಿ ತರಪ್ಪ, ಲಾಲಿಪಾಪ್ ತರಪ್ಪ ಇವನಿಗೆ ಒಂದು ಸಣ್ಣ ಸಣ್ಣ ಕೂದ್ ಇವು ಕೂದಲು ನೋಡ್ರಂಗೆ ಭಾಳ ಸಿಟ್ಟು ಹೊಂಟಾವ ನೋಡಿ ನೀನು.
ಆಯ್ತು, ನೋಡ್ಬಿಡು.
ಹೋದ ವರ್ಷ ನೋಡಿ ನಾವು ಅಗ್ಗಿ ಜಾತ್ರೆಗೆ ಭೀ ಇದ್ದಿದ್ವಿ, ಹೌದಿಲ್ಲ? ಮಾಂತೇಶ್ವರ ಗುಡ್ಡ ಜಾತ್ರೆಗೂ ಇದ್ದಿದ್ವಿ. ಹೋದ ಸಲ ನಾವು ಎಲ್ಲಾನು ಜಾತ್ರೆಗೆ ಇದ್ದಿದ್ವಿ, ಎಲ್ಲ ಜಾತ್ರೆ ಮಾಡೀವ್ರಿ ನಾವು. ಶ್ರಾವಣ ಬಸಪ್ಪ ತೇರಿಗೂ ಇದ್ದಿದ್ವಿ ರೀ ನಾವು ಹೋದ ಸಲ, ಹೌದೇ? ನೋಡಮ್ರಿ ಸಲ ಏನೇನಂತ ಏನು ಏನು ಸುದ್ದಿ ಅಂತ ಕೇಸಿ ಏನ್ರ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ಕೊತಾ ಇಲ್ಲಿ ಬ್ಲಾಗ್ ಈಗ ಏನ ಎಂಡ್ ಮಾಡ್ಬಿಡಮೇನು, ಕಂಟಿನ್ಯೂ ಮಾಡೋ, ಎಂಡ್ ಮಾಡ್ಬಿಡಮೆ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅಂತ ಕೇಸಿ ಬದಕ್ ಬಾಳಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕತಿ ಬ್ಲಾಗಿಗೆ ಎಂಡ್ ಮಾಡಮ್ರಿ.
ನೀವು ನಮ್ಮ.
ಡೆಲ್ಲಿದಾಗ ಚಳಿ ಅಂದ್ರೆ ಚಳಿ ಭಾಳ ಆಗ್ಯದ, ಹೌದಿ? ಸೊ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವ ಒಳ್ಳೇದು ಮಾಡಲಿ.